ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ವ್ಲಾಗರ್ ಶಿವರಿಪ್ಪ. ಈ ವ್ಲಾಗರ್ ಶಿವಂದ ಇವತ್ತ ರಿಸಲ್ಟ್ ಇತ್ರಿ. ಅದಕ್ಕೆ ರಿಸಲ್ಟ್ ನೋಡೋ ಸಲುವಾಗಿ ಸಾಲಿಗೆ ಪೇಡೆ ತಂದು ಹೊಂಟಿದ್ದು ರೀ. ಅವಾಗ ನನಗ್ರಿ ಹಿಂಗೆ ಅನ್ಸಕತ್ತಿತ್ರಿ. ಈ ರಿಸಲ್ಟ್ ಆಮೇಲೆ ನೋಡಾರಂತ. ಈಗ ಮನ್ಯಾಗ ಗುಂಡೆದಾಗ ತಂಪ್ ತಂಪ ಲಿಂಬು ಶರ್ಬತ್ ಮಾಡಿಟ್ಟಾರು, ಅದನ್ನ ಕುಡಿನ್ ಬರ್ರಿ. ಈಗ ಇಂಥವ ಲಿಂಬು ಶರ್ಬತ್ ಅದು ಸ್ಟೀಲ್ ಗ್ಲಾಸ್ದಾಗ ಕುಡಿಯೋಕ್ಕಿಂತ ಕಾಜಿನ ಗ್ಲಾಸ್ದಾಗ ಕುಡಿಯೋ ಮಜಾನ ಬೇರೆ ಇರ್ತೈತ್ರಿ. ರಿಸಲ್ಟ್ ಬಂದಿದ್ದ ಭಾಳ ಖುಷಿ ಆಗಿತ್ರಿ. ಯಾಕಂದ್ರ ರಿಸಲ್ಟ್ ನಂದ ಚಲೋ ಆಗಿತ್ರಿ. ಅದ ಖುಷಿದಾಗ ಡ್ರೆಸ್ ತರ್ಬೇಕಂತ ಡ್ಯೂಡ್ ಮೆನ್ಸ್ ವರ್ಕ್ ಬಂದಿದ್ದು ರೀ. ಇಲ್ಲಿ ಬಂದ ನನಗ ಯಾವ ಬೇಕವ ಒಂದೆರಡು ಟಿ ಶರ್ಟ್ ತೊಂದ ಮತ್ತ ಮನಿಗೆ ಹೋದು ರೀ. ಮರುದಿವ್ಸ ಮುಂಜಾನೆ ನಾಷ್ಟಾದಾಗ ಪಡ್ಡ ಮತ್ತ ಚಟ್ನಿ ಸಾಂಬಾರ ಮಾಡಿರು, ಅದನ್ನೆಲ್ಲ ನಾಷ್ಟ ಮಾಡ್ಕೊಂಡು ರೀ. ಈ ಬಿಸಿಲಾಗ ನೀರ ಜರ ತಂಪಾಗಿರ್ಲಂತ ಈ ಗುಂಡದಾಗ ನೀರ್ ತುಂಬಿದ್ದು ರೀ. ಮತ್ತೆ ಇದಕ್ಕ ಅರ್ವಿ ಎಲ್ಲ ಸುತ್ತಿ ಹಸಿ ಮಾಡಿದ್ದು. ಆ ಮ್ಯಾಗ ಸುತ್ತಿದ ಅರ್ವಿದಾಗಿನ ನೀರೆಲ್ಲ ಬಸದ್ ಹೋಗಿದ್ದು. ಅದನ್ನ ಹಸಿ ಮಾಡೋ ಸಲುವಾಗಿ ಇಟ್ಟೆಲ್ಲ ಗುದ್ದಾಟ ಹತ್ತಿತ್ತು. ಇದನ್ನೆಲ್ಲ ಮಾಡುವಾಗ ನೀರ್ ಬಿದ್ದ್ ಬಿಟ್ಟಿದ್ದು. ಇದೆಲ್ಲ ಮಮ್ಮಿ ಗೊತ್ತಾದ್ರ ಬೈತಾಳ ಅಂತ ಹೇಳಿ ಪಟ ಪಟ ಎಲ್ಲ ಒರೆಸ್ಬಿಟ್ಟಿನಿ. ನನ್ನ ರಿಸಲ್ಟ್ ಅಂತ ನೋಡಿ ಇಷ್ಟು ಖುಷಿ ಆಕತೈತ್ರಿ. ಅಂದ್ರೆ ಅದಕ್ಕೆಲ್ಲ ನೀವು ಸಲಹೆ ನೀಡಿರಿ. ಯಾಕಂದ್ರೆ ಈ ವ್ಲಾಗ್ ಎಲ್ಲ ಬಿಡು ಮತ್ತೆ ಅಭ್ಯಾಸ ಮಾಡತ್ ಹೇಳಿರಿ. ಅಭ್ಯಾಸ ಜೊತೆನೆ ನಂಗೆ ಟೈಮ್ ಸಿಕ್ಕಾಗ ವ್ಲಾಗ್ ಮಾಡೀನ್ರಿ. ಅದಕ್ಕೆ ನಿಮಗೆಲ್ಲ thanks ಹೇಳ್ತೇನ್ರಿ. ನನ್ನ ರಿಸಲ್ಟ್ ಇಲ್ಲೇ ಐತ್ ನೋಡ್ರಿ.